ದೇವರ ನಾಮಕ್ಕೆ ಸ್ತೋತ್ರ. ದೇವರು ಇವತ್ತೊಂದು ವಾಗ್ದಾನ ವಾಕ್ಯ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರ ಆಶೀರ್ವಾದ ಮಾಡಿದ್ದಕ್ಕಾಗಿ ಸ್ತೋತ್ರ. ದೇವರು ಒಳ್ಳೇದು ಮಾಡಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ಜಯ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ಇವತ್ತ ಸಹಾಯ ಮಾಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ಎಲ್ಲಾ ರೀತಿಲಿಂತ ನಮ್ಮನ್ನು ಕಾಪಾಡ್ಕೊಂತ ಬರ್ತಾನಂತ. ಆಮೇನ್. ಯಾರು ವಾಕ್ಯ ಕೇಳ್ತಾರೋ, ವಾಕ್ಯ ಅನುಸಾರವಾಗಿ ನಡೀತಾರೋ, ಯಾರು ಪ್ರಾರ್ಥನೆ ಮಾಡ್ತಾರೋ, ನಿತ್ಯ ಬೆಳಗಿನ ಜಾವ ಎದ್ದಕ್ಕೇಸಿ ಪ್ರತಿನಿತ್ಯ ದೇವರನ್ನ ಯಾರನ್ನ ಕೂಗುತ್ತಾರೋ, ನನ್ನ ದೇವರೇ ನನಗೆ ಸಹಾಯ ಮಾಡು, ನನಗೆ ಗೆಲುವು ಕೊಡು, ನನಗೆ ಶಕ್ತಿ ಕೊಡು ಅಂತ ಪರ್ವತ ಕಡೆಗೆ ಕಣ್ಣೆತ್ತಿ ದೇವರನ್ನು ನೋಡಿ ಕೂಗುತ್ತಾರೋ ಅವರಿಗೆ ಸಹಾಯ ಮಾಡ್ತಾನಂತ. ಆಮೇನ್.
ಆಮೇನ್.
ದೇವರಿಗೆ ಸ್ತೋತ್ರ. ದೇವರು ಸಹಾಯ ಅಲ್ಲಿಂದಾನೇ ಮಾಡ್ತಾನ. ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ದೇವರನ್ನ ಯಾರು ಎದುರು ನೋಡ್ತಾರೋ ದೇವರು ಅವರಿಗೆ ಆಶೀರ್ವಾದ ಮಾಡ್ತಾನ, ಬಿಡುಗಡೆ ಕೊಡ್ತಾನ, ಗೆಲುವು ಕೊಡ್ತಾನ, ದೇವರಿಗೆ ಸ್ತೋತ್ರ, ಶಕ್ತಿ ಕೊಡ್ತಾನ. ಆಮೇನ್. ಪ್ರತಿನಿತ್ಯ ಪ್ರಾರ್ಥನೆ ಮಾಡೋ ಮಕ್ಕಳಾಗ್ಬೇಕು. ವಾಕ್ಯ ಕೇಳಿದೆ ಸುಮ್ ಕುಂತೆ ಅಲ್ಲ, ಆ ವಾಕ್ಯ ಹಿಡ್ಕೊಂಡು ಪ್ರಾರ್ಥಿಸಬೇಕು. ದೇವರಿಗೆ ಸ್ತೋತ್ರ. ಪ್ರತಿ ಮುಂಜಾನೆ ಎದ್ದಕ್ಕೇಸಿ, ದಿವಸ ಮುಂಜಾನೆ ಎದ್ದಕ್ಕೇಸಿ ನಾವು ಪ್ರಾರ್ಥನೆ ಮಾಡೋ ಮಕ್ಕಳಾಗ್ಬೇಕು. ದೇವರೇ, ಒಂದ್ 5 ನಿಮಿಷ ನೀವು ಪ್ರಾರ್ಥನೆ ಕುಂತ್ರೆ ಮಿಕ್ಕಿದ್ದು ದೇವರಾತ್ಮ ಸಹಾಯ ಮಾಡ್ತಾನೆ. ಇಲ್ಲ ಅಂತಂದ್ರೆ ಒಂದ್ 15 ನಿಮಿಷ, ಒಂದ್ 20 ನಿಮಿಷ ವಾರಕ್ಕೊಂದ್ಸ ಟೈಮ್ ಉಪವಾಸ ಪ್ರಾರ್ಥನೆ ಮಾಡಿದ್ರೆ ದೇವರು ನಿಮ್ಗೆ ಏನ್ ಮಾಡ್ತಾನ? ಗೆಲುವು ಕೊಡ್ತಾನ. ಆಮೇನ್. ಹಲ್ಲೆಲೂಯಾ. ದೇವರು ಒಳ್ಳೇದ್ ಮಾಡ್ತಾನ. ಒಂದು ವಾಕ್ಯ ಓದೋಣ.
ಮತ್ತಾಯನು ಬರೆದ ಸುವಾರ್ತೆ 6ನೇ ಅಧ್ಯಾಯ 22ನೇ ವಚನ.
6ನೇ ಅಧ್ಯಾಯ. ಓಕೆ.
ಕಣ್ಣು ದೇಹಕ್ಕೆ ದೀಪವಾಗಿದೆ.
ಕಣ್ಣು ದೀಪವಾಗಿದೆ.
ಆಮೇನ್.
ಹಾ ಹ್ಮ್ ಹ್ಮ್
ಹೀಗಿರುವಲ್ಲಿ ನಿನ್ನ ಕಣ್ಣು ನೆಟ್ಟಗಿದ್ದರೆ ನಿನ್ನ ದೇಹವೆಲ್ಲ ಬೆಳಕಾಗಿರುವುದು.
ಹ್ಮ್
ನಿನ್ನ ಕಣ್ಣು ಕೆಟ್ಟದಾಗಿದ್ದರೆ ನಿನ್ನ ದೇಹವೆಲ್ಲ ಕತ್ತಲಾಗಿರುವುದು.
ಹ್ಮ್ ಹ್ಮ್ ಹ್ಮ್
ಹಾಗಾದರೆ ನಿನ್ನೊಳಗಿರುವ ಬೆಳಕೆ ಕತ್ತಲಾದರೆ ಆ ಕತ್ತಲು ಎಷ್ಟನ್ನಬೇಕು.
ಹ್ಮ್
ಆಮೇನ್.
ಆಮೇನ್.
ಹಲ್ಲೆಲೂಯಾ.
ಹಲ್ಲೆಲೂಯಾ. ದೇವರಿಗೆ ಸ್ತೋತ್ರ. ನಿನ್ನ ಕಣ್ಣುಗಳು ದೇಹಕ್ಕೆ ದೀಪವು.
ಆಮೇನ್.
ನಾವು ನೋಡ್ತೀವಲ್ಲ ಕಣ್ಣು, ನಾವು ಕಣ್ಣ ದೃಷ್ಟಿಲಿಂದ ಹಿಂಗ ನೋಡ್ತೀವಲ್ಲ, ದಾರಿಗಾಗ್ಲಿ, ನಡೆಯೋದ್ರಾಗ್ಲಿ, ನುಡಿಯೋದ್ರಾಗ್ಲಿ, ಹೋಗ್ತಾ ಆಗ್ಲಿ, ಬರ್ತಾ ಆಗ್ಲಿ, ದೇವರಿಗೆ ಸ್ತೋತ್ರ.
ಹಲ್ಲೆಲೂಯಾ.
ನಾವು ಏನೇ ನೋಡ್ತೀವಿ ಅದು ಬೆಳಕು.
ಆಮೇನ್. ಹಲ್ಲೆಲೂಯಾ.
ನಮಗೆಲ್ಲ ಬೆಳಕಿನ ತರಾನೇ ಒಂದು ಇದು ಕಾಣ್ತದೆ. ದೇವರಿಗೆ ಸ್ತೋತ್ರ.
ಆಮೇನ್.
ಆ ಕಣ್ಣಲ್ಲಿಂತ ನೋಡಿ ನಾವು ಮನಸ್ಸಿನಾಗ ಕೆಟ್ಟದು ಬಯಸ್ತಾ ಇದ್ವಲ್ಲ, ಅದು ದೇವರಿಗೆ ಇಷ್ಟ ಇಲ್ಲ. ಮನೆ ಒಳಗಡೆ ಕತ್ತಲಾದಂತ ಅರ್ಥ.
ಹಲ್ಲೆಲೂಯಾ.
ಒಳಗಡೆ ಏನು ಕತ್ತಲಾದ, ದೇಹಕ್ಕೆ ದೀಪವಾಗದ ಕಣ್ಣು ಒಟ್ಟು ದೇಹದಲ್ಲೇ ಬಿಟ್ಟು ಬಿಡ್ಬೇಕದು, ಒಳಗಡೆ ಸ್ವೀಕಾರ ಮಾಡ್ಕೋಬಾರ್ದು. ಕಣ್ಣಿಲಿಂತ ನೋಡಿ ಕೆಟ್ಟದನ್ನು ಮನಸ್ಸೊಳಗಡೆ ತಗೋಬಾರ್ದು.
ಹಲ್ಲೆಲೂಯಾ.
ಆ ದೇಹದಲ್ಲಿಂತ ಬೆಳಕು ಅದು ಏನ್ ಕೆಟ್ಟೋಗಿರ್ತದ, ಎಲ್ಲ ಕೆಟ್ಟ ವಸ್ತು, ವ್ಯಭಿಚಾರ ಆಗ್ಲಿ, ಬೈಯೋದಾಗ್ಲಿ, ಸಾಪ್ಸೋದಾಗ್ಲಿ ಮನಸ್ಸಿನೊಳಗ ಬಂತಂತಂದ್ರೆ ಒಳಗಲಿಂತ ಎಲ್ಲ ಕತ್ತಲು, ಹೊರಗ ಬಿ ಕತ್ತಲು, ಎಲ್ಲ ಕತ್ತಲಾಗಿ ನಮಗೆ ಪ್ರಾರ್ಥನಾದಾಗ ವಾಕ್ಯದಾಗ ನಾವು ಬೆಳೆಯಕ್ ಆಗೋದಿಲ್ಲ. ಯಾಕಂದ್ರೆ ನಮ್ಮ ಕಣ್ಣುಗಳು ಶುದ್ಧ ಇಟ್ಕೋಬೇಕು. ಹೆಂಗ್ ಇಟ್ಕೋಬೇಕ್ರಿ ಕಣ್ಣುಗಳು ಶುದ್ಧ? ನಾವ್ ಏನ್ ನೋಡ್ತೀವಲ್ಲ ದೇವರಿಗೆ ಸ್ತೋತ್ರ, ನಾವ್ ಏನ್ ನೋಡ್ತೀವಲ್ಲ ದೇವರಿಗೆ ಸ್ತೋತ್ರ. ಏನೇ ನಮ್ಮ ದೃಷ್ಟಿಯಲ್ಲಿ ಏನ್ ನೋಡ್ತಿರ್ತಲ್ಲ ದೇವರಿಗೆ ಸ್ತೋತ್ರ. ಏನೋ ತಪ್ಪಾಗ್ಲಾರ್ದಂಗ ನಾವು ಜಾಗೃತಾಗಿ ನಮ್ಮ ಕಣ್ಣುಗಳು ನೋಡ್ಬೇಕು. ಹಲ್ಲೆಲೂಯಾ.
ಆಮೇನ್. ಹಲ್ಲೆಲೂಯಾ.
ಕಣ್ಣು ನೋಡಿದ ತಕ್ಷಣ ಒಂದು ಕೆಟ್ಟ ಭಾವನೆ ಬರಬಾರ್ದು.
ಕಣ್ಣು ನೋಡ್ತ ಒಂದು ಒಬ್ಬ ವೈರಿ ಕಣ್ಣನ್ನ ನೋಡಿತಂದ್ರೆ ಬೈಯೋದು ಬರಬಾರ್ದು, ಮನ್ಸಲ್ಲಿ ಬೈಬಾರ್ದು. ದೇವರು ಏನಂತಾನ, ಪ್ರೀತಿಸ್ಬೇಕು ಅಂತ ಹೇಳ್ತಾನ. ಪ್ರೀತಿ ಮಾಡ್ಬೇಕು. ಕಣ್ಣಿಗೆ ಕಣ್ ತಕ್ಷಣ ಒಬ್ಬ ಶತ್ರುಗ ನಾವು ನೋಡಿದೀವಿ ಅಂತಂದ್ರೆ ಕಣ್ಣಲ್ಲಿಂತ ದೇವರಿಗೆ ಸ್ತೋತ್ರ ಅಂತ ಮುಂದೆ ಹೋಗ್ತಿರ್ಬೇಕು.
ಆಮೆನ್. ಹಲ್ಲೆಲೂಯಾ.
ದೇವರಿಗೆ ಸ್ತೋತ್ರ ಅಂತ ಮುಂದೆ ಹೋಗ್ಬೇಕು. ಶತ್ರು ಎಲ್ಲೇನ ಬಿದ್ದನಂತ ತಿಳ್ಕೊಂಡು ನಿನ್ನ ಕಣ್ಣಲ್ಲಿಂತ ನೋಡಾಕ ಬಿದ್ದುಗಳೇ ಹೋಗಿ ಸಹಾಯ ಮಾಡೋದು ಕಲಿಬೇಕು.
ಹಲ್ಲೆಲೂಯಾ.
ಯಾಕಂದ್ರೆ ನಾವು ಕಣ್ಣಲ್ಲಿಂತ ಏನ್ ನೋಡಿರ್ತೀವಲ್ಲ ಅದು ಮನಸ್ಸು ಒಳಗ ತಾಕ ಕೆಟ್ಟದ್ದು ಬಾಯಿಲಿಂತಂದು ಮನಸ್ಸಿನಾಗ ಸ್ವೀಕಾರ ಮಾಡ್ಕೋಬಾರ್ದು. ಯಾಕಂದ್ರೆ ಎಲ್ಲಾ ಕಡೆಗೆ ಕತ್ತಲನೇ ಆವರ್ಸ್ಕೊಂತದ.
ಹಲ್ಲೆಲೂಯಾ.
ಲೋಕಕ್ಕೆ ಕತ್ತಲ ಆವರ್ಸ್ಕೊಂಡಾಗ ಹೆಂಗ ದೇವರು ಬೆಳಕಾಗಿ ಬಂದಾನ, ದೇವರಿಗೆ ಸ್ತೋತ್ರ.
ಆಮೆನ್. ಹಲ್ಲೆಲೂಯಾ.
ಆ ಬೆಳಕು ನಮ್ಮ ಕಣ್ಣಲ್ಲಿಂತ ನಮ್ಮ ಒಳಗಲಿಂತ ಪವಿತ್ರಾತ್ಮ ನಮಗೆ ಸಹಾಯ ಮಾಡುತ್ತಾ ನಮ್ಮ ಆತ್ಮಗೆ ಒಂದು ಬೆಳಕಾಗಿ ನಮಗೆ ನಡಿಬೇಕಂದ್ರೆ ನಮ್ಮ ಕಣ್ಣುಗಳು ಜಾಗೃತ ಆಗಿ ಇಟ್ಕೋಬೇಕು, ನಮ್ಮ ಕಿವಿಗಳು ಜಾಗೃತ ಆಗಿ ಇಟ್ಕೋಬೇಕು. ಕೆಟ್ಟ ಮಾತನ್ನು ಕೇಳಲಾರ್ದಂಗೆ ಇರ್ಬೇಕು ಇವು ಕಿವಿಗಳು.
ಆಮೆನ್. ಹಲ್ಲೆಲೂಯಾ.
ಕೆಟ್ಟ ಮಾತು ಆಡ್ಲಾರ್ದಂಗೆ ಈ ಬಾಯಿಯನ್ನು ಕಾಪಾಡಬೇಕು.
ಆಮೆನ್.
ಕೆಟ್ಟದನ್ನು ನೋಡ್ಲಾರ್ದಂಗ ನಿನ್ನ ಕಣ್ಣುಗಳು ಜಾಗೃತ ಇಟ್ಕೋಬೇಕು.
ಆಮೆನ್.
ಹಾಲೆಲೂಯ.
ಹಲ್ಲೆಲೂಯಾ.
ಕಣ್ಣಲ್ಲಿಂತ ನೋಡಿ ಕೆಸಿ ಕೆಟ್ಟದನ್ನು ಬಯಸಬಾರ್ದು.
ಹಲ್ಲೆಲೂಯಾ.
ಯಾಕಂದ್ರೆ ನೀನು ಕತ್ತಲ್ದಾಗ ಹೋಗ್ತದೆ ಒಳಗಡೆ, ಒಳಗೆ ಪವಿತ್ರಾತ್ಮನ ಆಲಯ ನೀನಾಗಿದೆ, ಒಳಗಡೆ ಪವಿತ್ರ ಆತ್ಮನ ಕಣ್ಣಲ್ಲಿಂತ ನೋಡೋಣ. ಏನೇ ಆಗ್ಲಿ ದೇವರಿಗೆ ಮಹಿಮೆಯ ತರ ಮಹಿಮೆ ಆಗೋ ಮಾತೇ ಆಡ್ಬೇಕು ನೀನು.
ಆಮೆನ್. ಹಲ್ಲೆಲೂಯಾ.
ಮಹಿಮೆ ಆಗೋ ಮಾತೇ ಆಡ್ಬೇಕು ನಾವು.
ದೇವರಿಗೆ ಸ್ತೋತ್ರ.
ಕಣ್ಣಿಲಿಂತ ನೋಡೋಣ ಬೈಯೋದಾಗ್ಲಿ, ಕಣ್ಣಲ್ಲಿಂತ ನೋಡೋದ ಅನ್ನೋದಾಗ್ಲಿ, ಕಣ್ಣಲ್ಲಿಂತ ನೋಡೋಣ ಸಾಪ್ಸೋದಾಗ್ಲಿ ಅವು ದೇವರ ಮಕ್ಕಳಲ್ಲಿ ಇರಬಾರ್ದು. ದೇವರ ಮಕ್ಕಳಲ್ಲಿ ಏನು ಕಣ್ಣಲ್ಲಿಂತ ನೋಡ್ತಾರೋ ದೇವರೇ ನಿನಗೆ ಸ್ತೋತ್ರ,
ದೇವರಿಗೆ ಆಮೆನ್.
ದೇವರೇ ನಿನಗೆ ಮಹಿಮೆ ಆಗಲಿ.
ಆಮೆನ್.
ಈ ಶತ್ರು ಕಣ್ಣಿಗೆ ಬಿದ್ದನ ಅವನಿಗೆ ಆಶೀರ್ವಾದ ಮಾಡು ತಂದೆ, ಅವರು ನಮಗೆ ಬೈತಾ ಇದ್ರೆ ಅವರಿಗೆ ಆಶೀರ್ವಾದ ಮಾಡು ತಂದೆ ಅಂತ ಕಣ್ಣಲ್ಲಿಂತ ನೋಡಿ ನಾವು ಮುಂದೆ ಸಾಗಬೇಕು.
ಆಮೆನ್.
ಅದ್ರಾಗ ದೇವರು ನಮಗೆ ಗೆಲುವು ಕೊಡ್ತಾನ.
ಆಮೆನ್.
ಹಾಲೆಲೂಯಾ.
ಹಲ್ಲೆಲೂಯಾ.
ಇದ್ದ ನಿಮ್ಮದಲ್ಲ, ದೇವರದಾದ, ನಿನ್ನದು ಪ್ರೀತಿ ಮಾಡೋದಾದ.
ಆಮೆನ್.
ನೀನು ಪ್ರೀತಿಸ್ಬೇಕು ಜನಕ್ಕ, ಎಲ್ಲಾರಿಗೂ ಪ್ರೀತಿಸ್ಬೇಕು.
ದೇವರಿಗೆ ಕೋಟಿ ಕೋಟಿ
ಯಾಕಂದ್ರೆ ನಿನ್ನ ಕಣ್ಣಲ್ಲಿಂತ ಕತ್ತಲ್ದ ಕರ್ಕೊಂಡು ಹೋಗಕ್ ಚಾಲು ಮಾಡ್ತದೆ ಈ ಕಣ್ಣು. ಕೆಟ್ಟದನ್ನು ನೋಡಿ ಬಯಸ್ತದ ಈ ದೇಹ.
ಹಲ್ಲೆಲೂಯಾ.
ಈ ದೇಹ ಕೆಟ್ಟದನ್ನು ನೋಡಿ ಕೆಸ ಏನ್ ಮಾಡ್ತದ? ಆಸೆ ಪಡ್ತದ, ಆ ಕಡೆ ಗಮನ ಕೊಡ್ತದ, ಆ ಕಡೆ ಜೀವ ಎಳೆಂಗ ಮಾಡ್ತದೆ.
ಹೌದು ದೇವರೇ.
ಕಣ್ಣಲ್ಲಿಂತ ಏನ್ ನೋಡಿದ್ರೆ ಆ ಕಡೆ ಜ್ಞಾನ ಹೋಗ್ತದ, ಅಯ್ಯೋ ನಾನ್ ನೋಡ್ಬಾರ್ದಿತ್ತಲ್ಲ ಅಂತ. ದೇವರ ಆತ್ಮ ನಿನ್ನ ಒಳಗಡೆ ಆದ ದೇವರ ಆತ್ಮನ ಸಹಾಯ ತಗೋ. ಏನೇ ನಾನು ಕೆಟ್ಟದ್ದು ನೋಡಿದ್ರೆ, ಏನೇ ನೋಡಿದ್ರೆ ಅದಕ್ಕೆ ದೇವರೇ ನನಗೆ ಇದರ್ಲಿಂತ ಪರಿಹಾರ ಕೊಡು. ಅಲ್ಲೆಲೂಯಾ. ಒಟ್ಟ ನಮಗೆ ಜಯ ಕೊಡು ದೇವರೇ, ನಮಗೆ ಗೆಲುವು ಕೊಡು ದೇವರೇ, ನಮಗೆ ಶಕ್ತಿ ಕೊಡು ದೇವರೇ, ನಮಗೆ ಸಹಾಯ ಮಾಡು.
ಆಮೆನ್. ಜಯ ಕೊಡು ದೇವರೇ. ಕೊಡು ದೇವರೇ.
ನಾವು ಕಣ್ಣಲ್ಲಿಂತ ನೋಡ್ತೇವಿ, ನಾವು ಹೆಂಗ್ ನಡಿಬೇಕು ಅಂತ ಕರ್ತನಾತ್ಮನ ಸಹಾಯ ತಗೋಬೇಕು.
ಸಹಾಯ ಮಾಡು. ಹಲ್ಲೆಲೂಯಾ.
ನಿಮಗೆ ನಡೆಯಕ ಬರ್ಲಿಲ್ಲ ಅಂತಂದ್ರೆ ಕರ್ತನಾತ್ಮನ ಸಹಾಯ ತಗೋರಿ.
ಹಲ್ಲೆಲೂಯಾ.
ದೇವರಾತ್ಮ ಸಹಾಯ ಮಾಡ್ತಾನ. ನೀವ್ ಏನ್ ನೋಡ್ತೀರಿ ಅದ್ರಾಗ ಪ್ರೀತಿಲಿಂತ ಶಾಂತಿಲಿಂತ ಸಮಾಧಾನನೇ ದೇವರು ಆ ಒಳಗ್ಲಿಂತ ಆ ತರ ಪ್ರೀತಿಲಿಂತ ಉಂಟು ಮಾಡ್ತಾನ.
ಹಲ್ಲೆಲೂಯಾ. ಆಮೆನ್.
ಏನೇ ನೀನು ನೋಡ್ತಿದಿಲ್ಲ ಅದ್ರಾಗ ಪ್ರೀತಿ ಕಾಣ್ತದ.
ಹಲ್ಲೆಲೂಯಾ.
ಒಳಗಡೆ ಪವಿತ್ರಾತ್ಮ ಆ ತರ ನಿಮಗೆ ಶಾಂತಿ ಕೊಡ್ತಾನ. ನಿನ್ನ ಕಣ್ಣಲ್ಲಿಂತ ಏನೇ ನೋಡ್ತಿದಿಲ್ಲ ದೇವರಿಗೆ ಸ್ತೋತ್ರ, ಪ್ರೀತಿನೇ ಉಂಟು ಕಾಣಿಸ್ತದ, ಪ್ರೀತಿನೇ ಉಂಟಾಗ್ತದ.
ಕೆಟ್ಟ ಭಾವನೆ, ಕೆಟ್ಟ ಆಲೋಚನೆ, ಕೆಟ್ಟದ್ದು ಬರೋದಿಲ್ಲ.
Amen.
Hallelujah.
Hallelujah.
ದೇವರಿಗೆ ಸ್ತೋತ್ರ. ನಿನ್ನ ಕಣ್ಣು ಬಿಗಿಡ್ಕೋಬೇಕೀಗ.
Amen.
ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಗಮನ ಕೊಡೋದಲ್ಲ. ದೇವರ ಮಗನಾಗಿದಿ, ದೇವರ ಮಗಳಾಗಿದಿ. ನಿನ್ನ ಕಣ್ಣುಗಳನ್ನ ವಾಕ್ಯದ ಕಡೆಗೆ ನೋಡಕ್ಕೆ ಸಹಾಯ ಮಾಡು. ನಿನ್ನ ಕಣ್ಣುಗಳನ್ನ ಕಣ್ಣೆತ್ತಿ ಪರ್ವತ ಕಡೆಗೆ ನೋಡಕ್ಕೆ ಸಹಾಯ ಮಾಡ್ಲಿ.
Amen.
ನಿನ್ನ ಕಣ್ಣುಗಳನ್ನ ಬಿಗಿ ಹಿಡ್ಕೋಬೇಕು. ಅಲ್ಲೆಲೂಯ. ನಿನ್ನ ಕಣ್ಣು ಮುಚ್ಚಿ ಪ್ರಾರ್ಥನಾ ಮಾಡೋ ಮಗಳು ಮಗನಾಗಬೇಕು. ಇನ್ನೊಬ್ಬರಿಗೆ ನೋಡಿ ನಗದಾಗ್ಲಿ, ಇನ್ನೊಬ್ಬರಿಗೆ ನೋಡಿ ಅನ್ನೋದಾಗ್ಲಿ, ಇನ್ನೊಬ್ಬರಿಗೆ ನೋಡಿ ಕೆಟ್ಟದ ಬಯಸೋದಾಗ್ಲಿ, ಅದು ನಿನ್ನ ಜೀವನದಾಗಿರಬಾರ್ದು. ಇನ್ನೊಬ್ಬರಿಗೆ ನೋಡಿ ಪ್ರೀತಿಸದ ಇರಬೇಕು.
Amen. Hallelujah.
ಇನ್ನೊಬ್ರಿಗೆ ನೋಡಿ ಪ್ರೀತಿ ಮಾಡೋದು ಕಲಿಬೇಕು.
Amen. Amen. Amen.
Hallelujah. ಇನ್ನೊಬ್ರಿಗೆ ನೋಡಿ ಅನ್ನೋದಲ್ಲ, ಇನ್ನೊಬ್ರಿಗೆ ನೋಡಿ ಅಂದಾಡ್ಕೋದಲ್ಲ. ಈ ಕಣ್ಣು ದೇವರು ನಿನಗೆ ದೃಷ್ಟಿ ಕೊಟ್ಟನಂತಂದ್ರೆ ಇನ್ನೊಬ್ಬರು ನೋಡಿ ಪ್ರೀತಿ ಮಾಡು ಅಂತ.
Amen.
Hallelujah. ಈ ವಾಕ್ಯ ಅವ್ರ ಜೀವನದಾಗ ಆಶೀರ್ವಾದ ಆಗ್ಲಿ ಅಂತ ಪ್ರಾರ್ಥಿಸು.
ಮತ್ತಾಯನ ಬರೆದ ಸುವಾರ್ತೆ 6ನೇ ಅಧ್ಯಾಯ 22ನೇ ವಚನ.
ಹೌದು ತಂದೆ ಸ್ತೋತ್ರ.
ಕಣ್ಣು ದೇಹಕ್ಕೆ ದೀಪವಾಗಿದೆ.
ಹೌದು ತಂದೆ ಸಪ್ಪ.
ಹೀಗಿರುವಲ್ಲಿ ನಿನ್ನ ಕಣ್ಣು ನೆಟ್ಟಗಿದ್ದರೆ ನಿನ್ನ ದೇಹವೆಲ್ಲ ಬೆಳಕಾಗಿರುವುದು. ನಿನ್ನ ಕಣ್ಣು ಕೆಟ್ಟದಾಗಿದ್ದರೆ ನಿನ್ನ ದೇಹವೆಲ್ಲ ಕತ್ತಲಾಗಿರುವುದು ಅಂತ ಹೇಳಿದ ಕರ್ತನೆ.
ಹೌದು ರಾಜ.
ಹೌದು ಸ್ವಾಮಿ, ತಂದೆಯಾದ ದೇವ, ತಂದೆಯಾದ ದೇವ, ನಮ್ಮ ಕಣ್ಣುಗಳು ಸ್ವಾಮಿ ಕರ್ತನೆ ಸದಾ ನಮ್ಮ ದೇಹಕ್ಕೆ ದೀಪವಾಗಿ ನಡೆಸು ರಾಜ. ನಮ್ಮ ಆತ್ಮ ಬೆಳಕಾಗ್ಲಿ, ನಮ್ಮ ದೇಹ ಬೆಳಕಾಗ್ಲಿ, ನಮ್ಮ ಪ್ರಾಣ ಬೆಳಕಾಗ್ಲಿ, ನಮ್ಮ ಕಣ್ಣು, ಕಿವಿ, ಮೂಗು ಎಲ್ಲ ಬೆಳಕಾಗ್ಲಿ ಸ್ವಾಮಿ. ಎಲ್ಲ ಸರ್ವೇಂದ್ರಿಯಗಳ ಬೆಳಕು ಮಾಡು ಸ್ವಾಮಿ.
ಹೌದು ತಂದೆ ಸ್ತೋತ್ರ.
ಅಂತರಂದ್ರಿಯಗಳ ಬೆಳಕು ಮಾಡು ಕರ್ತನೆ. ಬೆಳಕು ಮಾಡಿ ನಡೆಸು ಎಂಬುದಾಗಿ ಯೇಸು ಕ್ರಿಸ್ತರ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ಪರಲೋಕದ ತಂದೆ.
ಸ್ತೋತ್ರ. ಆಮೇನ್.
ಆಮೇನ್.
Praise the Lord.